ಕರುನಾಡ ಟಿವಿ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ವರದಿ. ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಶ್ರೀ ಕ್ಷೇತ್ರ ಗೌಡಗೆರೆಯಲ್ಲಿ ಅರವತ್ತು ಅಡಿ ಎತ್ತರದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಪಂಚಲೋಹ ವಿಗ್ರಹದ ದರ್ಶನ. ಶ್ರೀ ಕ್ಷೇತ್ರದ ಬಗ್ಗೆ ಸಂಸ್ಥಾಪಕರಾದ ಕೆ ಮಲ್ಲೇಶ್ ರವರಿಂದ ಸಂಪೂರ್ಣ ಮಾಹಿತಿ.
ಒಂದೊಂದು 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 ಸ್ವಲ್ಪ ಸ್ವಲ್ಪ ಸ್ವಲ್ಪ. ಏನಪ್ಪ ಅಂದರೆ ಈಗ ಒಂದು ಹತ್ತು ವರ್ಷ ಹನ್ನೆರಡು ವರ್ಷ ಆಯಿತು ದೇವಸ್ಥಾನ ಕಟ್ಟಿಸಿ. ಈ ಅಮ್ಮನಿಗೆ ನೆಲೆ ಮಾಡಿ ಮೂರು ವರ್ಷ ಆಯಿತು. ಟ್ವೆಂಟಿ ಫೋರ್ ಅವರ್ಸ್ ದಾಸೋಹ, ರಾತ್ರಿ ಹನ್ನೆರಡು ಗಂಟೆಗೆ ಬಂದರು ಊಟ ದಾಸೋಹದಲ್ಲಿ ಎನಿ ಟೈಮ್ ಕೊಡ್ತಾವ್ರೆ. ಇನ್ನೊಂದೇನಪ್ಪ ಅಂತ ಪಾವಾಡ ಬಸವಪ್ಪ ಅಂತ ಅವನ ಲೆಕ್ಕಾಚಾರ ಬಂದದೆ ಅಮ್ಮಂದು, ಚಾಮುಂಡೇಶ್ವರಿ ಅಮ್ಮಂದು. ಇಲ್ಲಿ ಯಾವುದೇ ಕಾರಣಕ್ಕೂ ಏನೇ ವಿಚಾರಣೆ ಇದ್ರೂ ಅಮ್ಮ ಅಪ್ಪನ ಹತ್ರ ಹೋಗಿ ಅಲ್ಲಿ ಹೋಗಿ ಪಾದ ಕೇಳ್ಕೊಂಡು ಹೋಗ್ಬೋದು. ಯಾವುದೇ ಸಮಸ್ಯೆ ಇದ್ರೂ ಬಗೆಹರಿತದೆ. ಮತ್ತೇನಪ್ಪ ಅಂದರೆ ಈಗ ಸ್ವಲ್ಪ ದಿವಸದಿಂದ ಅಮ್ಮ ಕಾಯಿ ಕಟ್ಟೋ ವಿಚಾರ ಒಂದು ಆರು ಏಳು ತಿಂಗಳಿಂದ ಕಾಯಿ ಕಟ್ಟೋ ವಿಚಾರ ತಿಳಿಸಿ ಇಲ್ಲಿ ಎಲ್ಲ ಹೆಣ್ಮಕ್ಳುಗಳು ಕಾಯಿ ಕಟ್ಟುವಂಥ ವಿಚಾರ ಮಾಡವ್ರೆ. ಒಂದು ದಿವಸಕ್ಕೆ ಒಂದು ಕಾಯಿ ಕಟ್ಟೋದು, ಮೂರು ಮೂರು ವಾರಕ್ಕೆ ಮೂರು ಕಾಯಿ, ಐದು ವಾರಕ್ಕೆ ಐದು ಕಾಯಿ, ಏಳು ವಾರಕ್ಕೆ ಏಳು ಕಾಯಿ. ಅವ್ರ ಸಮಸ್ಯೆಗಳು ಏನೇ ಇದ್ರೂ ಹೇಳ್ಕೊಂಡು ಅಲ್ಲಿ ಬಸವಪ್ಪನ ಗುಡಿ ದೇವಸ್ಥಾನದ ಮುಂದೆ ಬಸವಪ್ಪನ ಗುಡಿ ಅದೇ, ಆ ಬಸವಪ್ಪನ ಗುಡಿನಲ್ಲಿ ಏಳು ಸುತ್ತು ಪ್ರದಕ್ಷಿಣೆ ಮಾಡಿ ಕಾಯಿ ಕಟ್ಬಿಟ್ಟು ಅವರು ಏನೇ ಪ್ರಾಬ್ಲಮ್ ಇದ್ರು ಕೇಳ್ಕೊಂಡಿದ್ರು ಅಮ್ಮ ಎಲ್ಲ ಪ್ರಾಬ್ಲಮ್ಮು ಸಮರಿತಾವ್ರೆ. ಎಲ್ಲ ಭಕ್ತಾದಿಗಳಿಗೂ ಯಾವ ತೊಂದರೆಯೂ ನಡ್ಸ್ಕೊಂಡು ಹೋಗ್ತಾವ್ರೆ. ಇಲ್ಲಿ ಯಾವುದು ಭಕ್ತಾದಿಗಳಿಗೆ ಒಂದು ಕುಂದು ಕೊರತೆ ಇಲ್ದಂಗೆ ಎಲ್ಲ ವ್ಯವಹಾರಗಳು ನಡೀತಾ ಇದೆ. ಮತ್ತೊಂದೇನಪ್ಪ ಅಂದರೆ ಇಲ್ಲಿ ಮಕ್ಕಳ ಭಾಗ್ಯ ಹತ್ತು ವರ್ಷ, ಹನ್ನೆರಡು ವರ್ಷ, ಇಪ್ಪತ್ತು ವರ್ಷ ಆಗಿರೋರಿಗೆ ಮಕ್ಕಳ ಭಾಗ್ಯ ಅಮ್ಮ ಆನಂದವಾಗಿ ಪಡ್ತಾವ್ರೆ. ಎಲ್ಲ ಕಡೆನೂ ಬೇಡಿ ಕಾಡಿ ಬೇಡಿ ಎಲ್ಲೂ ಆಗ್ದೇನೆ ಈ ಅಮ್ಮನ ಗುಡಿ ತಾವು ಬಂದು ಇಲ್ಲಿ ಅಮ್ಮನ ಹತ್ರ ಪ್ರಸಾದ ತಗೊಂಡು ಹೋಗಿರೋ ಹೆಣ್ಮಕ್ಳಿಗೆ ಎಲ್ಲ ಹೆಣ್ಮಕ್ಳಿಗೂ ಅಮ್ಮ ಆನಂದವಾಗಿ ಅವ್ರಿಗೆ ಮಕ್ಕಳ ಭಾಗ್ಯ ಕೊಡ್ತಾವ್ರೆ. ಏನು ತೊಂದರೆ ಇಲ್ಲ. ಇಲ್ಲಿ ಯಾವುದು ಕುಂದು ಕೊರತೆ ಇಲ್ದಂಗೆ ಅಮ್ಮನ ಆಶೀರ್ವಾದ ಸಂತೋಷ ಆಗದೆ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ ಇಲ್ಲಿ ಉಪ್ಪಿಂದು ಒಂದು ವಿಚಾರ ಮಾಡವ್ರೆ, ಶತ್ರು ನಿವಾರಣೆ ಅಂತ. ಇಲ್ಲಿ ಅಲ್ಲಿ ಅಲ್ಲಿ ಒಂದು ತಟ್ಟೆಯಲ್ಲಿ ಉಪ್ಪು ಕೊಡ್ತಾರೆ. ಇಲ್ಲಿ ನಮ್ಮ ತಲೆ ಮೇಲಿಂದ ಒಂದು ಸುತ್ತು ತಿರುಗಿಸ್ಬಿಟ್ಟು ಶತ್ರು ನಿವಾರಣೆ ಅಂತ ಹೇಳ್ಬಿಟ್ಟು ಅಲ್ಲಿ ಕೆಳಗಡೆ ಹಾಕ್ಬಿಟ್ಟು ಒಂದು ಗಂಧದ ಕಡ್ಡಿ ಕರ್ಪೂರ ಹಾಕ್ಬಿಟ್ಟು ಹೋದರೆ ನಮ್ಮದು ಶತ್ರುಗಳು ನಮಗೆ ದೋಷ ಮಾಡುವುದಿಲ್ಲ. ಆ ಲೆಕ್ಕಾಚಾರದಲ್ಲಿ ಅದೊಂದು ಮಾಡವ್ರೆ ಅಮ್ಮ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಮುಂದೆ ಅಮ್ಮಂದು ಆಶೀರ್ವಾದ ಎಲ್ಲ ಚೆನ್ನಾಗಿರೋ ಕಡೆಯಿಂದ ಭಕ್ತಾದಿಗಳು ಎಲ್ಲ ಸಂಪೂರ್ಣವಾಗಿ ಬಂದು ಅವ್ರ ಸೇವೆ ಮಾಡಿಕೊಂಡು ಅವ್ರದ್ದು ಏನು ತೊಂದರೆಗಳಿಲ್ದಂಗೆ ನಡ್ಸ್ಕೊಂಡು ಹೋಗ್ತಾರೆ. ಜೈ ಕನಕರಾಜು.
ಪ್ರಬಂಧಮಾನದಲ್ಲಿ ಬಂದಂಥ ಒಂದು ಕ್ಷೇತ್ರ ಅಂದರೆ ಸರಿಸುಮಾರು ಒಂದು ಇಪ್ಪತ್ತೆರಡು ವರ್ಷಗಳಿಂದ ಇದ್ದಂಥ ಒಂದು ಕ್ಷೇತ್ರ. ಅದು ಎರಡು ಸಾವಿರದ ಹತ್ತನೇ ಇಸ್ವಿಯಿಂದ ಈಚೆಗೆ ಭಾಳ ಪ್ರಬಂಧಮಾನದಲ್ಲಿ ಬಂದಿರುವಂಥದ್ದು. ಅಂದರೆ ತಾಯಿಯ ಒಂದು ಮೂಲ ವಿಗ್ರಹ ಸಿಕ್ಕಿರುವಂಥ ಮೂರ್ತಿ. ಈ ಮೂರ್ತಿ ಸಿಕ್ಕಿದ ಮೇಲೆ ಆ ದೇವಿಯ ಒಂದು ಈ ಕ್ಷೇತ್ರ ಒಂದು ಪ್ರಬಂಧಮಾನದಲ್ಲಿ ಬರ್ತಾ ಇರುವಂಥದ್ದು. ಇದು ತಿಪ್ಪೆಗುಂಡಿ ಕೂಡಿದಂಥ ಒಂದು ಕ್ಷೇತ್ರ. ಇದು ಎರಡು ಸಾವಿರದ ಹತ್ತನೇ ಇಸ್ವಿಲು ಸುಧಾ ಇದು ತಿಪ್ಪೆಗುಂಡಿಯಾಗಿದ್ದಂಥ ಒಂದು ಕ್ಷೇತ್ರ. ಆದರೆ ಇವತ್ತು ಚಿನ್ನದ ಗುಂಡಿಯಾಗಿ ಪರಿವರ್ತನೆ ಆಗ್ತಾ ಇರುವಂಥದ್ದು. ಈ ಕ್ಷೇತ್ರದಲ್ಲಿ ಒಂದೇನಪ್ಪ ಅಂದರೆ ಮೂವತ್ ಅರವತ್ತು ಅಡಿ ಎತ್ತರದ ತಾಯಿ ಚಾಮುಂಡೇಶ್ವರಿ ಮೂರ್ತಿ ಇರುವಂಥದ್ದು. ಅದು ಪರಿಪೂರ್ಣವಾಗಿ ಪಂಚಲೋಹದಿಂದ ನಿರ್ಮಾಣ ಮಾಡಿರುವಂಥ ಒಂದು ಮೂರ್ತಿ. ಈ ಮೂರ್ತಿ ನಿರ್ಮಾಣ ಮಾಡಬೇಕಾದ್ರೆ ಅಘೋರಿಗಳ ಒಂದು ವಾಕ್ಯ, ಅಘೋರಿಗಳ ಒಂದು ವಾಕ್ಯ ಅಂದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಕೇದಾರ್ನಾಥ್ಗೆ ಹೋದಂಥ ಒಂದು ಸಂದರ್ಭದಲ್ಲಿ ಅಘೋರಿಗಳು ನಿನ್ನ ಕೈಯಿಂದ ಒಂದು ಮೂರ್ತಿ ಮಾಡಿಸ್ಬೇಕು ಅಂತ ಹೇಳಿದಾಗ ಅದು ಒಪ್ಪಿಗೆ ಕೊಟ್ಟಾಗ, ಆದರೆ ಕಾಲಕ್ರಮೇಣ ಅದು ಒಪ್ಪಿಗೆ ಕೊಟ್ಟಾದ ನಂತರ ತುಂಬ ಕಲ್ಲಿನ ಮೂರ್ತಿ ಮಾಡಿಸ್ಬೇಕು ಅಂತ ಪ್ರಯತ್ನ ಪಟ್ಟು, ಆದರೆ ಕಲ್ಲಿನ ಮೂರ್ತಿ ಆಗದೇ ಪಂಚಲೋಹದಿಂದ ಮೂರ್ತಿ ನಿರ್ಮಾಣ ಆಗುವಂಥ ಒಂದು ಪರಿಸ್ಥಿತಿ ಆಯಿತು. ಅಂದರೆ ಎರಡು ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಎಂಟನೇ ತಾರೀಕಲ್ಲಿ ಆ ಮೂರ್ತಿ ಲೋಕಾರ್ಪಣೆ ಆಯಿತು. ಇದು ಪರಿಪೂರ್ಣವಾಗಿ ಮೂರು ವರ್ಷಗಳ ಕಾಲ ನಿರಂತರವಾಗಿ ನಡೆದಂಥ ಒಂದು ಮೂರ್ತಿ ಕೆಲಸ ನಡೆದಂಥದ್ದು. ಆದರೆ ಅಘೋರಿಗಳು ಮತ್ತೊಂದು ವಾಕ್ಯ ಏನು ಹೇಳಿದ್ರಪ್ಪ ಅಂದರೆ, ಆ ಮೂರ್ತಿ ಮಾಡಾದ್ಮೇಲೆ ಹದಿನೆಂಟು ಭುಜಗಳುಳ್ಳ ಸೌಮ್ಯ ರೂಪಿನ ಸಿಂಹವಾಹಿನಿ ರೂಢಿಯಾಗಿರುವಂಥ ಒಂದು ಮೂರ್ತಿ. ಚಾಮುಂಡಿ ಅಂದರೆ ಉಗ್ರ ರೂಪು ಅಂತಾರೆ, ಆದರೆ ಇಲ್ಲಿ ಸೌಮ್ಯ ರೂಪು ಅಂದರೆ ತಾಯಿಯಾಗಿ ಪರಿವರ್ ತಾಯಿಯಾಗಿ ಮಕ್ಕಳನ್ನ ಯಾವ ರೀತಿ ಆಲೈಸ್ಬೇಕು ಅರಸ್ಬೇಕು ಅನ್ನೋದು ಒಂದು ಸಂದರ್ಭ ಇರುವಂಥದ್ದು. ಆದರೆ ಆ ಮಹಾತಾಯಿ ಏನು ಮಾಡ್ತಾಳೆ ಅಂತಂದರೆ ಅಂತ ಅವರು ಅಘೋರಿಗಳು ಹೇಳುದು ಅಂದರೆ, ಹದಿನೆಂಟು ಶಕ್ತಿಪೀಠಗಳು ಏನಿದವೋ ಒಂದೊಂದು ಕೈ ಒಂದೊಂದು ಶಕ್ತಿಪೀಠವ ಸೂಚನೆ ಮಾಡ್ತದೆ. ಹದಿನೆಂಟು ಶಕ್ತಿಪೀಠಗಳಿಗೆ ಹೋಗಿ ಒಂದು ಪುಣ್ಯದ ಫಲ ಏನು ಸಿಗ್ತದೋ ಅದೇ ರೀತಿ ಈ ಕ್ಷೇತ್ರಕ್ಕೆ ಬಂದು ಹೋದರೆ ಪುಣ್ಯದ ಫಲ ಸಿಗ್ತದೆ ನಮಗೆ ಅಂತ ಹೇಳಿದಂಥ ವಾಕ್ಯ, ಅಘೋರಿಗಳ ಒಂದು ವಾಕ್ಯ. ಆದ್ರಿಂದ ಹದಿನೆಂಟು ಕೈಗಳಿಂದ ಕೂಡಿದಂಥದ್ದು. ಮತ್ತೊಂದು ವಿಶೇಷತೆ ಏನಪ್ಪಾ ಅಂದರೆ, ಇಲ್ಲಿ ನಮ್ಮ ಹಳೆ ಮೂಲತಃ ಬಸವಣ್ಣವರಿದ್ರು. ಆ ಬಸವಣ್ಣವರೆಲ್ಲ ಗದ್ದಿಗೆ ಮೇಲಿಂದ ತೀರ್ಥಸ್ಥಾನ ಮಾಡಿಸುವಂಥ ಸಂದರ್ಭ ಐತೆ. ಪ್ರತಿ ಭಾನುವಾರ ಅಮಾವಾಸ್ಯೆ ಪೂರ್ಣಿಮೆ ಯಾವುದೇ ರೋಗ ರುಜಿನಗಳಾಗ್ಬೋದು, ಅವರ ಸಮಸ್ಯೆಗಳೇನೇ ಇದ್ರೂ ಅಲ್ಲಿ ಬಸವಣ್ಣರಿಂದ ಸ್ನಾನ ಮಾಡಿಸುವಂಥದ್ದು ವ್ಯವಸ್ಥೆ ಇರ್ತದೆ. ಅಂದರೆ ಅದಕ್ಕೆ ಅವ್ರ ಇಷ್ಟೇ ಅಂದರೆ ಅವ್ರ ಭಕ್ತಿ ಅದು ಮುಖ್ಯವಾಗಿರುವಂಥದ್ದು. ಆಮೇಲೆ ತಾಯಿಯ ಮೂಲಸ್ಥಾನ ಗರ್ಭಗುಡಿ ಇರುವಂಥದ್ದು, ಆ ಗರ್ಭಗುಡಿಯಲ್ಲಿ ದರ್ಶನ ಮಾಡುವಂಥದ್ದು, ಕಾಯಿ ಕಟ್ಟುವಂಥದ್ದು, ಅವರ ಇಚ್ಛಾನುಸಾರ ಭಕ್ತಿಯನುಸಾರವಾಗಿ ಇರುವಂಥದ್ದು ಕಾಯಿ ಕಟ್ತೀವಿ ಅಂತಂದರೆ ಅಲ್ಲಿ ಬಂದು ಕಾಯಿ ಕಟ್ಟುವಂಥದ್ದು, ಬಸವಪ್ಪನವರ ಏಳು ಸುತ್ತ ಪ್ರದಕ್ಷಿಣೆ ಹಾಕಿ ಕಾಯಿ ಕಟ್ಟುವಂಥದ್ದು. ಮತ್ತೊಂದು ಏನಪ್ಪ ಅಂದರೆ ನಮ್ಮ ಈಗಿರುವಂಥ ಬಸವಪ್ಪನವ್ರ ಹತ್ರ ಅವ್ರ ಹತ್ರ ಏನೇ ಒಂದು ಕೋರಿಕೆ ಹೇಳಿದ್ರೆ, ಅವ್ರ ಇಷ್ಟಾರ್ಥ ಸಿದ್ಧಿಗಳಿದ್ರೆ ಬಲಗಾಲಿಂದ ಹೊರ ಕೊಡೋದು, ಬಲಗಾಲಿಂದ ದಾಟುವಂಥದ್ದು, ಮತ್ತು ದೇವಸ್ಥಾನಗಳ ಓಪನ್ಗಳಿಗೆ ಹೋಗುವಂಥದ್ದು, ಮತ್ತು ಗೃಹ ಪ್ರವೇಶಕ್ಕೆ ಹೋಗುವಂಥದ್ದು, ಯಾವುದೇ ಮದುವೆ ವಿವಾಹ ಕಾರ್ಯಕ್ರಮಗಳಿಗೆ ಹೋಗೋ ಕರ್ಸಿ ಪಾದ ಪೂಜೆ ಮಾಡುವಂಥದ್ದು, ಫ್ಯಾಕ್ಟ್ರಿ ವ್ಯವಹಾರಗಳಿಗೆ ಪೂಜೆ ಕರ್ಕೋಗಿ ಪೂಜೆ ಮಾಡಿಸುವಂಥದ್ದು, ಈ ಥರ ನಡೀತಂಥದ್ದು. ಮತ್ತು ಇಲ್ಲೊಂದು ಶ್ರೀರಾಮ ಸೇತುವೆ ಕಲ್ಲು ಐತೆ. ಶ್ರೀರಾಮ ಸೇತುವೆ ಕಲ್ಲು ಅದು ಬಂದದ್ದು ಒಂದು ರೋಚಕ ಕಥೆಯಾಗಿದ್ದಂಥ ಸಂದರ್ಭ. ಅದೇ ರೀತಿ ಆ ದೇವಯ್ಯ ಹಿಂಬದಿಯಲ್ಲಿ ಆ ಕಲ್ಲೈತೆ, ಆ ಕಲ್ಲ ನಾವು ನೋಡ್ಬೋದು. ಭಕ್ತರುಗಳು ತಾವೇ ತಮ್ಮ ಕೈಯಾರ ಎತ್ತಿ ಮುಟ್ಟಿ ಮಡಗ್ತಿದ್ರು. ಆದ್ರೆ ಈಗ ಅದು ಸ್ವಲ್ಪ ಭಕ್ತರ ಸಂಖ್ಯೆ ಗಣನೀಯವಾದಂಥ ಸಂದರ್ಭದಲ್ಲಿ ಅದ ಕೈಲಿ ಮುಟ್ಟಂಗೆ ಬರೀ ಆ ಕಣ್ಣಲ್ಲಿ ನೋಡುವಂಥ ಪರಿಸ್ಥಿತಿಗೆ ವ್ಯವಸ್ಥೆಗೆ ನಾವು ಮಾಡಿವಿ. ಆದರೆ ಇಲ್ಲಿ ಒಂದೇನಪ್ಪ ಅಂದರೆ ಸೇವೆ ಅವ್ರಿಗೆ ಯಾರಿಗೇನೇ ಒಳ್ಳೇದಾಗ್ಬೋದು, ನಂಬಿಕೆ ಮುಖ್ಯವಾಗಿ ಬಂದಂಥವ್ರಿಗೆ ಒಳ್ಳೇದಾದೇ ಆಗಿರ್ತದೆ.
ಉಪ್ಪು
ಮತ್ತೆ ಇಲ್ಲಿ ಉಪ್ಪು ದೃಷ್ಟಿಯೇ ತೆಗಿತಾರೆ, ಉಪ್ಪು ಹಾಕ್ತಾರೆ. ಇಲ್ಲಿ ಪರಿಪೂರ್ಣವಾಗಿ ಸೇವೆ ಮಾಡುವಂಥದ್ದು ಯಾವುದಪ್ಪ ಅಂದರೆ ದಾಸೋಹ ಸೇವೆ. ನನ್ನ ಚಿನ್ನ ಇಲ್ಲಿ ಚಿನ್ನ ಕೊಡೋದು, ಬೆಳ್ಳಿ ಕೊಡೋದು, ವಜ್ರ ವೈಡೂರ್ಯ ಕೊಡೋದು, ಹಣ ಕೊಡೋದು ಏನೂ ಇಲ್ಲ ಇಲ್ಲಿ. ಇಲ್ಲಿ ಯಾರು ಒಳ್ಳೇದಾಗ್ತಾರೆ, ಒಳ್ಳೇದಾಗ್ಲಿ ಅಂತ ಬರ್ತಾರೋ ಅವರು ಒಂದು ಒಂದೇ ಒಂದು ಇಡೀ ಅಕ್ಕಿ ತಂದು ಕೊಡ್ಬೋದು. ಅವ್ರ ಇಚ್ಛಾನುಸಾರ, ಅವ್ರ ಭಕ್ತಿ ಅನುಸಾರ. ಅವ್ರೇನು ಕೊಡೋಕ್ಕಾಗ್ಲಿವಾ, ಒಂದು ಕುಂಬಳಕಾಯಿ ಆಗ್ಬೋದು. ಯಾರೋ ಹಳ್ಳಿಲಿ ರೈತರು ಒಂದು ಕುಂಬಳಕಾಯಿ ಬೆಳೆದಿರ್ತಾರೆ, ತಾಯಿಯಂದಿರು ಮನೆ ಬಾಗ್ಲು ಒಂದು ಕುಂಬಳಕಾಯಿ ಬೆಳೆದಿರ್ತಾರೆ, ಒಂದು ಬದನೆಕಾಯಿ ಬೆಳೆದಿರ್ತಾರೆ, ಅದ ತಗೊಂಡು ಕೊಟ್ಟು ದಾಸೋಹ ಕೊಟ್ಟರೆ ಪುಣ್ಯದ ಫಲ ಸಿಗ್ತದೆ ಅಂತ ಹೇಳುವಂಥ ಒಂದು ವಾಡಿಕೆ ಇಲ್ಲಿ. ಇಲ್ಲಿ ಹಣ ಕೊಡಿ, ಅದು ಕೊಡಿ, ಇದು ಕೊಡಿ ಅನ್ನೋದು ಯಾವುದೂ ಇರಲ್ಲ ಇಲ್ಲಿ. ಅಂದರೆ ಕಾಯಿ ಕಟ್ಟಕ್ಕೆ ಮಾತ್ರ ಪ್ರೀತಿ, ಅವ್ರ ಇಚ್ಛೆ, ಅವ್ರ ಭಕ್ತಿ ಇಲ್ಲಿರುವಂಥದ್ದು. ಆದರೆ ದಾಸೋಹ ಸೇವೆ ಅದಲ್ಲ, ಪ್ರತಿನಿತ್ಯ ಸಾವಿರಾರು ಜನ ಬರ್ತಾರೆ, ಸಾವಿರಾರು ಜನಕ್ಕೆ ದಾಸೋಹ ನಡೀತದೆ.
ಉಪ್ಪು
ಆ ದಾಸೋಹ ನಡೆಯುವಂಥ ವಿಚಾರ ಏನಪ್ಪಾ ಅಂತಂದ್ರೆ ಬೆಳಗ್ಗೆಯಿಂದವೇ ರಾತ್ರಿವರೆಗೂ ನಿರಂತರವಾಗಿ ನಡೆಯುವಂಥ ದಾಸೋಹ. ಯಾವುದೇ ಸಮಯ ಇಲ್ಲ, ಸಂದರ್ಭ ಇಲ್ಲ, ಏನೂ ಇಲ್ಲ. ಆದರೆ ಒಂದು ವಿಚಾರ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನನ್ನ ದೇಹದಲ್ಲಿ ಜೀವ ಇರೋಗಿಂತ ಪಾರ್ಕಿಂಗ್ಗೆ ದುಡ್ಡು ಮಾಡಿಸಲ್ಲ, ದೇವಿ ದರ್ಶನ ಮಾಡೋಕ್ಕೆ ದುಡ್ಡು ಮಾಡಿಸಲ್ಲ, ವಿಶೇಷ ದರ್ಶನ ಹೋಗ್ಬೇಕು ಅಂತಂದ್ರೆ ಯಾವುದೇ ಕಾರಣಕ್ಕೂ ಹಣ ಸಂದಾಯ ಮಾಡಿ ನಾನು ದರ್ಶನ ಮಾಡಬೇಕು ಅನ್ನೋ ವ್ಯವಸ್ಥೆ ನಾನು ಮಾಡ್ಸಲ್ಲ, ಮತ್ತೆ ದಾಸೋಹಕ್ಕೆ ಟೈಮಿಂಗ್ಸ್ ಮಾಡ್ಸಲ್ಲ. ಇವು ಮೂರು ನಾನು ಅನಂತರಕ್ಕೂ ನಾನು ಹೋದ್ಮೇಲೂ ಇವು ಮೂರನ್ನೂ ಮುಂದೆ ಬರೋರು ನಡ್ಸ್ಕೋದ್ರೆ ನನ್ನ ಆತ್ಮಕ್ಕೆ ತೃಪ್ತಿ ಸಿಗ್ತದೆ ಅಂತ ನಾನು ಇವತ್ತು ಹೇಳಕ್ಕೂ ಇಚ್ಛೆ ಪಡ್ತೀನಿ. ಯಾಕೆಂದ್ರೆ ಭಕ್ತರು ಭಕ್ತಿಯಿಂದ ಬರ್ಬೇಕೇ ಹೊರತು ಎಲ್ಲೋದ್ರೂ ಹಣ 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 ಅನ್ಕೋಗ್ಬಾರ್ದು. ಭಕ್ತಿಯಿಂದ ತಾಯಿ ಹತ್ರ ಕೇಳ್ಕೊಳಕ್ ಬಂದಿದ್ದಾರೆ ಹೊರತು ತಾಯಿಗೆ ಕೊಡುವಂತ ನಾವು ದೊಡ್ಡ ಮನುಷ್ಯರುಗಳು ಯಾರು ಇಲ್ಲ, ದೇವ್ರಿಗೆ ನಾವು ಕೊಡುವಂಥವ್ರು ಯಾರೂ ಇಲ್ಲ. ದೇವರು ನಮಗೆ ಕೊಡ್ಬೇಕೇ ಹೊರತು ನಾವು ದೇವ್ರು ಕೊಡಕ್ಕಲ್ಲ. ನಮ್ಮ ಉದ್ದೇಶ ಏನು ಅಂತಂದ್ರೆ ಹತ್ರೊಳಗೆ ಬಂದಂತ ಲಕ್ಷಾಂತರ ಮಕ್ಕಳು, ಲಕ್ಷಾಂತರ ಭಕ್ತರುಗಳು ಈ ಕ್ಷೇತ್ರಕ್ಕೆ ಬರ್ತಾವ್ರೆ. ಭಾನುವಾರ ಬಂದ್ರೆ, ಅಮಾವಾಸ್ಯೆ ಹುಣ್ಣಿಮೆ ಬಂದ್ರೆ ಅವರೆಲ್ಲರಿಗೂ ನಿತ್ಯ ನಿರಂತರ ದಾಸೋಹ ನಡಿಬೇಕು.
ಅದೊಂದೇ ನಮ್ಮ ಉದ್ದೇಶ. ಆದ್ರಿಂದ ಇಲ್ಲಿ ಸೇವೆ ನಡೀತಿರೋದು ಅಂದಿನ ಕಾಲದಿಂದ ಜಾಸ್ತಿ ಸೇವೆ ನಡೀತಿರೋದೇ ದಾಸೋಹ ಸೇವೆ. ಅವ್ರು ಏನಾರ ಮಾಡ್ಬೋದು ಇದೇ ರೀತಿ. ಆಮೇಲೆ ಮತ್ತೊಂದೇನಪ್ಪ ಅಂದ್ರೆ ನಮ್ಮಲ್ಲಿ ಲಕ್ಷಾಂತರ ಜನ ಬರ್ತಾ ಇರೋದ್ರಿಂದ ದಾಸೋಹದಲ್ಲಿ ಸ್ವಲ್ಪ ವೇರಿಯೇಷನ್ ಆಗ್ತದೆ. ಯಾಕೆಂದ್ರೆ ಮಳೆ ಬರ್ತಾ ಇರುವಂತ ಕಾಲ, ನಮ್ಮಲ್ಲಿ ಪರಿಪೂರ್ಣವಾಗಿ ಬರೀ ಸೌದೆಲೆ ಮಾಡ್ತಾ ಇರುವಂತದ್ದು, ಅದ್ರಲ್ಲೂ ವೇರಿಯೇಷನ್ ಆಗ್ತದೆ. ಅದ್ರಲ್ಲೂ ಭಕ್ತಾದಿಗಳು ಸಹಕರಿಸಬೇಕು. ನಾವು ಒಂದೊಂದೇ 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 ಅಭಿವೃದ್ಧಿ ಮಾಡ್ತಾವೆ, ಕ್ಷೇತ್ರದ ಒಂದು ಪರಿವರ್ತನೆ ಆಗ್ತದೆ. ಯಾಕಂದ್ರೆ ಹದಿನೈದು ದಿನ ಇಪ್ಪತ್ತು ದಿನ ಹಿಂದೆ ಬಂದಿರೋರು ಈಗ ಆಲೆ ಬಂದ್ರೆ ಕ್ಷೇತ್ರದ ಒಂದು ಪರಿವರ್ತನೆ ಬದಲಾವಣೆ ಕಾಣುವಂತ ಒಂದು ಸಂದರ್ಭ ಆಗ್ತದೆ. ಮತ್ತೆ ದೇವಿಯ ಕೆಳಬಾದಿಯಲ್ಲಿ ಸರಿಸುಮಾರು ದಕ್ಷಿಣ ಏಷ್ಯಾದಲ್ಲಿ ಒಂದು ವಿಶೇಷವಾದಂಥ ಒಂದು ಮ್ಯೂಸಿಯಂ ಮಾಡಿರುವಂಥದ್ದು. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಹಿಂದೆ ಯಾರು ತಮ್ಮ ದೇಹತ್ಯಾಗ ಯಾರು ಮಾಡಿದರೋ ಅಂಥವ್ರದ್ದು ಪುಣ್ಯ ಪುರುಷರು, ಸಿದ್ಧಿ ಪುರುಷರು, ಸಮಾಜ ಸುಧಾರಕರು, ಸ್ವತಂತ್ರ ಹೋರಾಟಗಾರರು ಅಂತ ನಮ್ಮ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿರೋ ಅವ್ರದ್ದು ಸ್ಟ್ಯಾಚ್ಯೂ ಮತ್ತೆ ಅವ್ರದ್ದು ಇತಿಹಾಸ. ಎರಡನೇದು ಹಳ್ಳಿ ಸೊಗಡು. ಈಗಿನ ಇರುವಂತಹ ಪೀಳಿಗೆ ಮಕ್ಕಳಿಗೆ ಇಂದಿನ ನಮ್ಮ ತಂದೆ ತಾಯಿಂದರು ಯಾವ ರೀತಿ ತಮ್ಮ ಸಾ ಜೀವನವನ್ನು ನಡೆಸ್ತಾ ಇದ್ರು ಈ ಸಮಾಜದಲ್ಲಿ, ಯಾವ ರೀತಿ ತಮ್ಮ ಮನೆಗಳು ಗುಡಿಸಲುಗಳಿದ್ದೋ, ಯಾವ ರೀತಿ ತಮ್ಮ ಕುಲಕಸುಬುಗಳಿದ್ದೋ ಅನ್ನುವಂಥ ತೋರಿಸುವಂಥದ್ದು ಮತ್ತೊಂದು. ನಮ್ಮ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನಾವು ಹಳೆ ಮೈಸೂರು ಪ್ರಾಂತ್ಯ ಅಂದ್ರೆ ಯದುವಂಶಕ್ಕೆ ಸಂಬಂಧಪಟ್ಟದ್ದು. ಯದುವಂಶ ನಮ್ಗೆ ಚಾಮುಂಡೇಶ್ವರಿ ಅಂದ್ರೆ ಯದುವಂಶದ ಕುಲದೇವತೆ ಅಂತ ಹೇಳ್ತೀವಿ, ಮತ್ತೆ ನಮ್ಮ ನಾಡಿನ ಅಧಿದೇವತೆ ಅಂತ ನಾವು ಪೂಜೆ ಮಾಡ್ತಾವೆ ಈ ನಡುವೆ. ಆದ್ರೆ ಆ ಯದುವಂಶಕ್ಕೆ ಸಂಬಂಧಪಟ್ಟಂತ ಇಪ್ಪತ್ತೈದು ಜನ ಮಹಾರಾಜರು, ಒಬ್ಬರು ರಾಜಕುಮಾರರು. ಏನು ಶ್ರೀಕಂಠದತ್ತ ಒಡೆಯರಿದ್ರು, ಜಯಚಾಮರಾಜರ ಒಡೆಯರಿಗಿಂತ ಇಪ್ಪತ್ತೈದು ಜನ ಮಹಾರಾಜರು, ಶ್ರೀಕಂಠದತ್ತ ಒಡೆಯರಿಗೆ ಇಪ್ಪತ್ತಾರನೇರು, ಇಪ್ಪತ್ತೈದು ಜನ ಮಹಾರಾಜರು, ಒಬ್ಬರು ರಾಜಕುಮಾರರು. ಅವರೆಲ್ಲರದು ಸ್ಟ್ಯಾಚ್ಯೂ ಐದು ಅಡಿ ಆರು ಅಡಿ ಸಿಂಹಾಸನ, ಏನು ಅರಮನೆ ದರ್ಬಾರ್ ಏನಿರ್ತದೋ ಅದೇ ರೀತಿ ಸಿಂಹಾಸನ ಅವರು ಕೂರಿಸಿ ನಮ್ಮ ಸಮಾಜಕ್ಕೆ ಏನ್ ಕೊಡುಗೆ ಕೊಟ್ಟರು ಅವರೆಲ್ಲ ಕೊಡುಗೆ ಕೊಟ್ಟಂತ ಅವ್ರದ್ದು ಹಿಸ್ಟ್ರಿ ಕೊಡುವಂಥದ್ದು. ಅದಾದ್ಮೇಲೆ ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಏಳು ನದಿಗಳು ನಮ್ಮ ಧಾರ್ಮಿಕವಾಗಿ ಸಂಬಂಧಪಟ್ಟಂಗೆ ಗಂಗೆ, ಯಮುನೆ, ಚೈತ್ರೆ, ಗೋದಾವರಿ, ನರ್ಮದಾ, ಸಿಂಧು, ಕಾವೇರಿ ಅಂತ ಏಳು ನದಿಗಳು ನಾವು ಹೇಳ್ತೀವಿ. ಆ ಏಳು ನದಿಗಳ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇವತ್ತಿನ ಕಾಲಘಟ್ಟದಲ್ಲಿರುವಂತಹ ಮಕ್ಕಳುಗಳಿಗಾಗ್ಬೋದು, ಯಾರಿಗೆ ಆಗ್ಬೋದು, ಆದ್ರೆ ಅದು ಪರಿಪೂರ್ಣವಾಗಿ ತಿಳುವಳಿಕೆ ಇರೋರು ಮಾತ್ರ ಗೊತ್ತಿರ್ತದೆ. ಒಂದು ನದಿ ಎಲ್ಲಿ ಹುಟ್ಟುತ್ತದೆ, ಅದು ಅಂತಿಮ ಎಲ್ಲಿ ಸೇರ್ತದೆ, ಆ ನದಿ ಹುಟ್ಟಿದ ಮೇಲೆ ಹತ್ರ ಅಣೆಕಟ್ಟುಗಳು ಎಷ್ಟು ಬರ್ತವೆ, ಅಣೆಕಟ್ಟಿಂದ ಎಷ್ಟು ಹೆಕ್ಟೇರ್ಗೆ ನೀರು ಕೊಡ್ತದೆ, ಒಂದು ಒಂದು ಅಣೆಕಟ್ಟಿಂದ ಎಷ್ಟು ಹೆಕ್ಟೇರ್ ನೀರು ಕೊಟ್ಟು ಎಷ್ಟು ರೈತರಿಗೆ ಅನುಕೂಲ ಆಗ್ತದೆ ಅಂತದ್ದು ಮಕ್ಕಳಿಗೆ, ಈ ಮುಂದಿನ ಪೀಳಿಗೆ ಇರುವಂತ ಮಕ್ಕಳಿಗೆ ತಿಳುವಳಿಸ್ಕೊ ತಿಳುವಳಿಕೆ ಕೊಡುವಂಥದ್ದು. ಮತ್ತೆ ಹನ್ನೆರಡು ಜ್ಯೋತಿರ್ಲಿಂಗಗಳು ನಮ್ಮಲ್ಲಿ ಈಗಿನ ಕಾಲಘಟ್ಟದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ನೋಡಬೇಕು ಅಂತಂದ್ರೆ ನಾವು ಉತ್ತರಾಖಂಡ್ಗೆ ಹೋಗ್ಬೇಕಾಗಿರುವಂತ ಸಂದರ್ಭ ಬರ್ತದೆ, ಆ ಕಡೆಗೆ ನಾವು ಹೋಗ್ಬೇಕಾಗ್ತದೆ. ಆದ್ರಿಂದ ಹನ್ನೆರಡು ಜ್ಯೋತಿರ್ಲಿಂಗಗಳ ಒಂದೇ ಒಂದು ದರ್ಶನ ಮಾಡ್ಬೋದು. ಆಮೇಲೆ ಅದಾದ್ಮೇಲೆ ನಾವು ನವದುರ್ಗಿಯರು, ಸಪ್ತಮಾತೃಕೆಯರು, ಸಪ್ತ ಋಷಿಗಳಿರುವಂಥದ್ದು, ಜ್ಞಾನ ಮಂಟಪ ಇರುವಂಥದ್ದು. ಮತ್ತೆ ಈಗಿನ ನಮ್ಮ ಹೇಳ್ಕೋಬೇಕು ಅಂದ್ರೆ ಸಿದ್ದೇಶ್ವರ ಸ್ವಾಮಿಗಳು, ಬಾಗಲ್ ಇವರು ಬಾದ ಸಿದ್ದೇಶ್ವರ ಸ್ವಾಮಿಗಳು ಈಗಿನ ಕಾಲಘಟ್ಟದರು, ಪುಟ್ಟರಾಜ ಗವಾಯಿಗಳು, ನಮ್ಮ ಸಿದ್ಧಗಂಗಾ ಶ್ರೀಗಳು, ಚುಂಚನಗಿರಿ ಶ್ರೀಗಳು, ಇವರು ನಾಲ್ಕು ಜನ ನಮ್ಮ ಸ್ವಾಮೀಜಿಗಳ ಅವರ ಸ್ಟ್ಯಾಚ್ಯೂಗಳ ನಮ್ಮ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟರು ಅನ್ನೋದು ತಿಳುವಳಿಕೆ ಕೊಡುವಂಥದ್ದು ಈಗಿನ ಮುಂದಿನ ಮಕ್ಕಳುಗಳಿಗೆ. ಮತ್ತೆ ಇಂದಿನ ಕಾಲದಲ್ಲಿ ನಮ್ಮಲ್ಲಿ ಯಾವ್ಯಾವ ರೀತಿಗಳ ನಾಣ್ಯಗಳಿದ್ದವು, ಹಳೆ ಕಾಲದ ನಾಣ್ಯಗಳು ಯಾವ್ಯಾವ ಕಾಲಘಟ್ಟದಲ್ಲಿ ಯಾವ್ಯಾವ ನಾಣ್ಯಗಳು ಬಂದಿದ್ದೋ, ಮತ್ತೆ ವಿದೇಶಿ ಕರೆನ್ಸಿಗಳು ಯಾವ್ಯಾವವೆ, ಮತ್ತೆ ಅದೆಲ್ಲ ಆದ್ಮೇಲೆ ಯಾವ ಯಾವ ರಾಜ್ಯದಲ್ಲಿ ಯಾವ ಯಾವ ಸಂಪ್ರದಾಯದ ಪ್ರಕಾರ ಬಟ್ಟೆಗಳ ಉಡುಪುಗಳು ಧರಿಸ್ತಾರೆ, ಆ ಉಡುಪುಗಳನ್ನ ತೋರಿಸುವಂಥದ್ದು, ಇದೆಲ್ಲ ಮಾಡುವಂಥದ್ದು. ಮತ್ತೆ ದೇವಿಯ ಹಿಂಬದಿಯಲ್ಲಿ ನೂರ ಇಪ್ಪತ್ತು ಅಡಿ ಎತ್ತರದ ನೀರಿನ ವಾಟರ್ ಫಾಲ್ಸು, ಮತ್ತೆ ದೇವಿಗೆ ವರ್ಣರಂಜಿತವಾದಂಥ ಲೇಸರ್ ಲೈಟು, ಬರುವಂತವ್ರಿಗೆ ದೇವಿಯ ಮುಂಬದಿಯಲ್ಲಿ ಕಾರಂಜಿ, ಇವೆಲ್ಲ ವ್ಯವಸ್ಥೆಗಳು ನಡೀತಾ ಇದೆ. ಇಷ್ಟೆಲ್ಲ ನಡೀತಾ ಇರುವಂಥದ್ದು ಕ್ಷೇತ್ರದ ಅಭಿವೃದ್ಧಿ, ಕ್ಷೇತ್ರದ ನಡೀತಾ ಇರುವಂಥದ್ದು. ಅದು ಕಣ್ಣಾರ ನೋಡಿದ್ರೆ ಗೊತ್ತಾಗ್ತದೆ. ನಾವು ಆ ಕಣ್ಣಲ್ಲಿ ನೋಡಿದಾಗ ಓ ಏನೆಲ್ಲ ಕೆಲಸ ನಡೀತಾ ಇದೆ ಅನ್ನೋದು ಒಂದು ಉದ್ದೇಶ ಆಗ್ತದೆ. ಈಗೇನು ದಕ್ಷಿಣ ಏಷ್ಯಾದಲ್ಲಿ ಒಂದು ವಿಶೇಷವಾದಂಥ ಒಂದು ಮ್ಯೂಸಿಯಂ ಅಂತ ಹೇಳ್ದೋ, ಆ ಮ್ಯೂಸಿಯಂ ಈ ತಿಂಗಳ ಅಂತಿಮ ಇಲ್ಲ ಮುಂದಿನ ತಿಂಗಳ ಆರಂಭದಲ್ಲಿ ಭಕ್ತರಿಗೆ ಅನುವು ಮಾಡ್ತದೆ. ಈಗೆಲ್ಲ ಕೆಲಸ ಮುಕ್ತಾಯ ಆಗದೆ, ಆದ್ರೆ ಒಂದ್ ಸ್ವಲ್ಪ ಕೆಲಸ ಉಳಿದಿದೆ ನೆಲದ್ದು. ಮತ್ತೆ ಒಳಗಡೆ ಯಾವುದೇ ರೀತಿ ಅದ ಅದ ಅನಾವಶ್ಯಕವಾಗಿ ತೊಂದರೆಗಳಾಗ್ಬಾರ್ದು, ಬಂದಂತ ಭಕ್ತರೊಳಗೆ ಏನೇ ಒಂದು ತೊಂದರೆಗಳಾಗ್ಬಾರ್ದು ಅಂತ ಸಿ ಸಿ ಕ್ಯಾಮ್ರಾ ಆಗ್ಬೋದು, ಪ್ರತಿಯೊಂದು ಮುಂಜಾಗ್ರತಾ ಕ್ರಮಗಳನ್ನು ನಾವು ಕೈಗೊಂಡಿವಿ. ಅದನ್ನ ಸ್ವಲ್ಪ ನಿಧಾನ ಆಗಿದೆ ಹೊರತು ಮತ್ತೊಂದಲ್ಲ. ಒಟ್ಟಿನಲ್ಲಿ ಈ ಕ್ಷೇತ್ರ ಧಾರ್ಮಿಕ ಕ್ಷೇತ್ರವಾಗಿರುವಂತ ಒಂದೇ ಅಲ್ಲ, ಶೈಕ್ಷಣಿಕವಾಗಿ ಮಕ್ಕಳುಗಳಿಗೆ ಬಂದಂತವ್ರಿಗೆ ಅವರ ಜೀವನದಲ್ಲಿ ಏನಾರು ಒಂದು ಅಳವಡಿಸ್ಕೋಬೇಕು. ಅದು ಕಣ್ಣಲ್ಲಿ ನೋಡಿದವ್ರಿಗೆ ಮಾತ್ರ, ಆ ಮ್ಯೂಸಿಯಂ ಒಳಗಡೆ ಯಾರು ಹೋಗ್ತಾರೋ ಅವ್ರಿಗೆ ಮಾತ್ರ ಗೊತ್ತಾಗ್ತದೆ. ಮತ್ತೊಂದೇನಪ್ಪ ಅಂದ್ರೆ ಇಲ್ಲಿ ಗ್ರಂಥಾಲಯನೂ ಸುಧಾ ಕೆಲಸ ಮುಕ್ತಾಯ ಆಗದೆ, ಗ್ರಂಥಾಲಯ ನಾವು ಓಪನ್ ಮಾಡ್ಬೇಕು, ಅದನ್ನುವೇ ಬುಕ್ಸ್ಗಳನ್ನು ನೀಡಬೇಕು, ಅದು ಒಂದೈತೆ. ಇದೆಲ್ಲ ಏನಪ್ಪಾ ಅಂದ್ರೆ ಧಾರ್ಮಿಕವಾಗಿ ಒಂದು ಮಗು ಬಂತು ಅಂದ್ರೆ ಶೈಕ್ಷಣಿಕವಾಗಿ ಆ ಮಗುಗೆ ಒಂದು ಜ್ಞಾನೋದಯ ಆಗ್ಬೇಕು. ನಮ್ಮ ಸಮಾಜ ನಮ್ಗೆ ಏನೆಲ್ಲ ಕೊಡುಗೆ ಕೊಡ್ತದೆ, ನಾನು ಸಮಾಜಕ್ಕೆ ಏನ್ ಕೊಡ್ಬೇಕು, ನಮ್ಮ ತಂದೆ ತಾಯಿಂದ್ರೆ ಎಷ್ಟು ಕಷ್ಟಪಟ್ಟು ನಮ್ಮ ಬೆಳೆಸಿದ್ರು ಅನ್ನೋದು ಒಂದು ಪರಿವರ್ತನೆ ಆಗ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಧಾರ್ಮಿಕ ಕ್ಷೇತ್ರದಲ್ಲಿ ಒಂದು ಮಕ್ಕು ಮಗು ಮಕ್ಕಳುಗಳಿಗೆ ಮುಂದಿನ ಪೀಳಿಗೆಯ ಮಕ್ ಮಗುಗೆ ತಿಳುವಳಿಕೆ ಆಗ್ಲಿ ಅನ್ನೋ ಒಂದು ಉದ್ದೇಶ ಮಾಡ್ತಾರಂತ ಒಂದು ಸಂದರ್ಭ. ಆದ್ರೆ ಒಂದ್ ಹೇಳಕ್ ನಾನು ಇನ್ ಮತ್ತೊಂದು ವಿಚಾರ ಇಷ್ಟ ಇಚ್ಛೆ ಪಡ್ತೀನಿ. ಭಕ್ತಿಯಿಂದ ಬಂದ್ರೆ ಬೆಂಚ್ ಕಲ್ಲು ಸುಧಾ ಕಲ್ಸಕ್ರಿಯೆ ಆಗ್ತದೆ. ನಂಬಿಕೆ ಮುಖ್ಯವಾಗಿ. ನಂಬಿಕೆ ಅಲ್ದೇನೆ ಬಂದ್ರೆ ಈ ಮೊಸರೊಳಗೆ ಕಲ್ಲು ಹುಡುಕ್ತಂಗೆ ಕಲ್ಸಕ್ರೆ ತಿಂತ ತಿನ್ನೋದು ಬೆಂಚ್ ಕಲ್ಲಾಗಿರ್ತದೆ, ಆ ಥರ ಇರುವಂಥದ್ದು. ಆದ್ರೆ ನಂಬಿ ಬನ್ನಿ, ನಂಬಿ ಬಂದ್ರೆ ಖಂಡಿತ ನೀವು ಅನ್ಕೊಂಡಿರುವಂಥ ಕೆಲಸ ಇಷ್ಟಾರ್ಥ ಸಿದ್ಧಿಗೆ ಪ್ರಾಪ್ತಿಯಾಗೋದು ಸ್ವತಃ ಸಿದ್ಧ. ಆದ್ರೆ ನಾನೇನೋ ಒಂದು ಕರ್ಮ ಮಾಡಿರ್ತೀನಿ, ನನ್ನ ಕರ್ಮ ಮಾಡಿದ ತಕ್ಷಣ ನನ್ನ ಕ್ಷೇತ್ರಕ್ಕೆ ಹೋದೆ ನನ್ಗಾಗ್ಲಿಲ್ಲ, ಕರ್ಮ ಮಾಡೀನಿ ಅಂತ ಹೇಳೋದಲ್ಲ, ಕರ್ಮ ಮಾಡಿದೆ ನಾನು ನನ್ನ ಕ್ಷೇತ್ರಕ್ಕೆ ಹೋದೆ ನನಗೆ ಒಳ್ಳೇದಾಗ್ಲಿಲ್ಲ ಅಲ್ಲ. ನಮ್ಮ ನಮ್ಮವ ಏನೇನಿದ್ದವೋ ಅದು ತಾಯಿ ಗೊತ್ತು, ಆ ಭಗವಂತನ ಗೊತ್ತು. ಹೋದ ತಕ್ಷಣ ದೇವ್ರು ನನಗೆಲ್ಲಾನು ಕೊಟ್ಬಿಡುವಂಗಿದ್ರೆ ನಾವೆಲ್ಲರೂ ದೇವರಾಗಿರೋವು, ನಾವು ದೇವ್ರನ್ನೇ ನಾವು ನೆನ್ಕೋತಿರ್ಲಿಲ್ಲ. ಆದ್ರೆ ನಂಬಿಕೆ ಮುಖ್ಯವಾಗಿ ತಳಾದಿ. ಆ ನಂಬಿಕೆ ಇರೋದಕ್ಕೆ ಇವತ್ತು ಆ ತಿಪ್ಪೆಗುಂಡಿ ಇದ್ದಂಥ ಒಂದು ಕ್ಷೇತ್ರ ಎರಡ್ ಸಾವಿರದ ಹತ್ತನೇ ಇಸ್ವಿಲಿ ಇದು ಪರೀಕ್ಷೆ ಮಾಡಿದ್ರು ಅಷ್ಟೇ ಇರ್ಬೋದು, ಎರಡ್ ಸಾವಿರದ ಹತ್ತನೇ ಇಸ್ವಿ ಸುಧಾ ತಿಪ್ಪೆಗುಂಡಿಯಾಗಿತ್ತು, ಇವತ್ತು ಚಿಂದುಗುಂಡಿಯಾಗಿ ಪರಿವರ್ತನೆ ಆಗ್ತಂದ್ರೆ ಇವತ್ತು ಭಕ್ತಸಾಗರ ಬರುವಂಥದ್ದೇ ಒಂದು ಕಾರಣ. ಆದ್ರಿಂದ ಈ ಕ್ಷೇತ್ರದಲ್ಲಿ ಇನ್ನೊಂದ್ಸತಿ ಹೇಳ್ತೀನಿ, ದಾಸೋಹಕ್ಕೆ ಬಹಳ ಪ್ರಾಮುಖ್ಯತೆ ಕೊಡೋದು. ದಯವಿಟ್ಟು ದುಡ್ಡು ಎಷ್ಟು ಕೊಡಬೇಕು, ಅದೆಷ್ಟು ಕೊಡಬೇಕು ಅಂತ ಎಷ್ಟೋ ಜನ ಫೋನ್ ಮಾಡಿದಾಗ ಹೇಳ್ತೀರಿ. ದಯವಿಟ್ಟು ಯಾವುದು ಹಣ ಇಲ್ಲ, ಏನಂದ್ರೆ ಏನಿಲ್ಲ, ಕಾಯಿ ಕಟ್ಟೋದು ಒಂದು ವಿಚಾರ ಬಿಟ್ಟರೆ ಬೇರೆ ಯಾವುದೂ ಇರಲ್ಲ ಇಲ್ಲಿ. ಅದು ಐವತ್ತು ರೂಪಾಯಿ. ಹತ್ತರಲ್ಲಿ ಇನ್ನೊಂದು ವಿಚಾರಪ್ಪ ಅಂದ್ರೆ ರೈತರಿಂದ ಖರೀದಿ ಮಾಡೋದು ಕಾಯ ಹದಿನೈದು ರೂಪಾಯಿ ರೈತರಿಗೆ ಕೊಡ್ತೀವಿ. ಇವಾಗ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಇರ್ಬೋದು ಕಾಯಿ, ನಾವು ರೈತರಿಗೆ ಹದಿನೈದು ರೂಪಾಯಿ ಕೊಡ್ತೀವಿ. ಅದ ಉಳಿದ ನಾವು ದಾಸೋಹಕ್ಕೆ ಇನ್ನು ಮೂವತ್ತೈದು ರೂಪಾಯಿ ಬರ್ತದೆ, ಅದ್ರ ಕಾಯಿಗೆ ಇವೆಲ್ಲ ನಾಲ್ಕು ಇದು ಮಾಡ್ತೀವಿ. ಹದಿನೈದು ಇನ್ನು ಮಿಕ್ಕ ದುಡ್ಡು ದಾಸೋಹಕ್ಕೆ ಸೀಮಿತ ಮಾಡ್ತೀವಿ. ಅದೊಂದು ವಿಚಾರ ಬಿಟ್ಟರೆ ಬೇರೆ ಏನೂ ಇರಲ್ಲ. ಭಕ್ತಿಯಿಂದ ಬನ್ನಿ, ನಂಬಿ ತಾಯಿಯ ಆಶೀರ್ವಾದ ಪಡೀರಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
Okay sir.
ಒಂದೊಂದು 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 ಸ್ವಲ್ಪ ಸ್ವಲ್ಪ ಸ್ವಲ್ಪ. ಏನಪ್ಪ ಅಂದರೆ ಈಗ ಒಂದು ಹತ್ತು ವರ್ಷ ಹನ್ನೆರಡು ವರ್ಷ ಆಯಿತು ದೇವಸ್ಥಾನ ಕಟ್ಟಿ. ಈ ಅಮ್ಮನಿಗೆ ನೆಲೆ ಮಾಡಿ ಮೂರು ವರ್ಷ ಆಯಿತು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.